ಹಾಕ್ದವ್ರಿಗೆಲ್ಲ
ಚಳ್ಳೆ
ಸುಧಾಕರ್ ಎಲ್ಲೂ ಚಾಲೆಂಜ್ ಹಾಕಿಲ್ಲ, ನೋಡಿದೀರ? ಗೆದ್ದಾದ್ಮೇಲೆ ಯಾರಿಗನ್ನ ಚಾಲೆಂಜ್ ಹಾಕಿದಾರ? ಯಾರಿಗೂ ಚಾಲೆಂಜ್ ಹಾಕಿಲ್ಲ. ಜನ ಚಾಲೆಂಜ್ ಆಗ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರದ ಜನ ಚಾಲೆಂಜ್ ಆಗ್ತಾರೆ. ಬನಪ್ಪ ಬಾಪ ಅದೇನೇನೋ ಹೇಳಿದ್ರಲ್ಲ ನೀವೆಲ್ಲ, ಬನ್ನಿ ಅಂತ ಜನ.
ಇನ್ನ ರಾಜಿ ಇನ್ನ ರಾಜೀನಾಮೆ ಕೊಟ್ಟಿಲ್ಲ,
ನಾನು ವಾಟ್ಸಪ್ ಗ್ರೂಪ್ ಅಲ್ಲಿ ನೋಡ್ತಾ ಇದ್ದೀನಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀನಿ.
ರಾಜೀನಾಮೆ ಕೊಟ್ಟಿಲ್ಲ ಸರ್ ಇನ್ನ.
ನಾನ್ ಕೇಳಲ್ಲಮ್ಮ, ನೀವು ಕೇಳ್ಬೇಕು.
ನಾ ಶಿಡ್ಲಘಟ್ಟ ಸರ್ಕಲ್ ಅಲ್ಲಿ ಧರಣಿ ಮಾಡ್ತೀವಿ, ಧರಣಿ ಮಾಡ್ತೀವಿ ನಾವು ಶಿಡ್ಲಘಟ್ಟ ಸರ್ಕಲ್ ಅಲ್ಲಿ ರಾಜೀನಾಮೆ ಕೊಡ್ಬೇಕು ಅಂತ.
ಈ ತರ ಸವಾಲ್ ಹಾಕ್ದವ್ರಿಗೆಲ್ಲ ಜನ ಉತ್ತರ ಕೊಟ್ಟಿದ್ದಾರೆ. ಅಭಿವೃದ್ಧಿ ಅನ್ನೋದನ್ನ ಚಿಕ್ಕಬಳ್ಳಾಪುರದಲ್ಲಿ ನಾನು ಎಲ್ಲಾ ರಸ್ತೆಗಳಿಗೂ ಹೋಗಿದ್ದೀನಿ. ಆ ರಸ್ತೆಗಳು ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಸುಮಾರು ಒಂದು ನಾನೂರು ಐನೂರು ಕಿಲೋಮೀಟರ್ ರಸ್ತೆಗಳಿಗೆ ಡಾಂಬರೀಕರಣ ಮಾಡಿದ್ದಾರೆ. ಅಂದ್ರೆ ಒಳ್ಳೆ ರಸ್ತೆಗಳನ್ನು ಮಾಡಿದ್ದಾರೆ. ನಾನು ಈ ಕಾಂಗ್ರೆಸ್ ಅವ್ರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತೆ ಈ ನಾನೂರು ಕಿಲೋಮೀಟರ್ ಐನೂರು ಕಿಲೋಮೀಟರ್ ಟಾರ್ ಹಾಕಿ ಅಂತ ಕೇಳಲ್ಲ. ಹಾ, ಅಲ್ಲೋ ಗುಂಡಿ ಬಿದ್ದಿರೋದ್ನ, ಮಳೆ ಬಂದು ಗುಂಡಿ ಬಿದ್ದಿರೋದ್ನ ಪ್ಯಾಚ್ ಹಾಕಿ ನೋಡೋಣ ನೀವು ಸಾಕು. ಪ್ಯಾಚ್ ಹಾಕ್ಬಿಡಿ ಸಾಕು, ಇನ್ನೇನ್ ಬೇಡ ನೀವು. ಅದು ಹಾಕಲ್ಲ, ಬರ್ದ್ ಮಾಡ್ಕೊಳ್ಳಿ. ಯಾಕೆಂದ್ರೆ ದುಡ್ಡಿಲ್ಲ, ಪಾಪರ್ ಪಾಪರ್ ಆಗಿರುವಂತ ಕಾಂಗ್ರೆಸ್ ಸರ್ಕಾರ. ರೈತರಿಗೆ ಹಾಲಿಂದು ಒಂಬತ್ತು ತಿಂಗಳಿಂದ ದುಡ್ಡು ಕೊಡ್ಬೇಕು ಸಬ್ಸಿಡಿ. ಇಲ್ಲಿ ನಾಲ್ನ ಡೈರೆಕ್ಟರ್ಗಳು ಇದ್ದಾರೆ ಮೇಲೆ, ವೇದಿಕೆ ಮೇಲೆ. ಒಂಬತ್ತು ತಿಂಗಳಾಯ್ತು ರೈತರದ ಹಾಲಿನ ಸಬ್ಸಿಡಿ ಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ. ಒಂಬೈನೂರು ಕೋಟಿ ಒಂಬೈನೂರು ಕೋಟಿ ಕೊಡ್ಬೇಕು, ಕೊಟ್ಟಿಲ್ಲ. ಮಹಿಳೆಯರು ಹೇಳಿದ್ರು ಎರಡ್ ಸಾವಿರ ರೂಪಾಯಿ ತಗೊಳಮ್ಮ. ಸಿದ್ದರಾಮಯ್ಯ ಏನ್ ಹೇಳಿದ್ರು? ಏ ಬೇಕಾ ಬೇಡಮ್ಮ ಎರಡ್ ಸಾವಿರ ರೂಪಾಯಿ ಅಂದ್ರು. ಬೇಕಾ ಬೇಡ ಅಂದ್ರು. ಹಾ ಹಣ ಬೇಕು ಬೇಕು ಅಂದ್ರು. ಈಗ ನೋಡಿ, ತಗೊಳ್ಳಿ ತಗೊಳ್ಳಿ ಈಗ. ಹಾ, ಪೆಟ್ರೋಲ್ ಬೆಲೆ ಏರಿಕೆ ಎಷ್ಟು? ಒಂದ್ ಲೀಟರ್ ಉಪಯೋಗ ಮಾಡಿ ನೀವು ಸಾಕು. ದಿನಕ್ಕೆ ಒಂದ್ ಲೀಟರ್ ಉಪಯೋಗ ಮಾಡಿದ್ರು ಸಾವಿರದ ಎಂಟುನೂರು ರೂಪಾಯಿ ಆಗ್ತದೆ. ಒಂದು ಲೀಟ್ರು, ಎರಡ್ ಲೀಟರ್ ಬೇಡ, ಒಂದು ಲೀಟರ್. ಹಾಲಿನ ಬೆಲೆ ಜಾಸ್ತಿ ಆಯ್ತು. ಹೋದ ವರ್ಷನೇ ಮೂರು ರೂಪಾಯಿ ಜಾಸ್ತಿ ಮಾಡಿದ್ರು. ನಮ್ಗೆ ಹೇಳಿದ್ರು ಈ ಬಿಜೆಪಿ ಅವ್ರಿಗೆ ಮಾನ ಮರ್ಯಾದೆ ಇಲ್ಲ, ನಾನು ಮೂರು ರೂಪಾಯಿ ತಗೊಂಡಿದ್ದೀನಿ, ಮೂರು ರೂಪಾಯಿನೂ ರೈತರಿಗೆ ಕೊಟ್ಬಿಡ್ತೀನಿ ಅಂತ. ಹತ್ತು ಪೈಸಾ ಕೊಟ್ಟಿದಾರ? ಹತ್ತು ನಯಾ ಪೈಸಾ ರೈತರಿಗೆ ವಾಪಸ್ ಇಲ್ಲ. ಈಗ ಹೇಳ್ತಾರೆ ಎರಡು ರೂಪಾಯಿ ಜಾಸ್ತಿ ಮಾಡಿದಿರಿ, ಐವತ್ತು ಎಂ ಎಲ್ ಆ ಫ್ರೀ ಕೊಟ್ಟಿದ್ದೀರಿ ಎಕ್ಸ್ಟ್ರಾ, ಅದಕ್ಕೆ ಎರಡು ರೂಪಾಯಿ ಅಂತ. ಅಪ್ಪ, ನಿನ್ನ ಹತ್ರ ಯಾರನ್ನ ಅರ್ಜಿ ಇಟ್ಕೊಂಡ್ ಬಂದಿದ್ರ ಸಿದ್ದರಾಮಯ್ಯನವರೇ?
ಯಾರ್ದು ಐವತ್ತು ಎಮ್ ಎಲ್ ಕೊಡುವ
ನಿನ್ನ ಹತ್ರ ಅರ್ಜಿ ಇಟ್ಕೊಂಡ್ ಬಂದಿದ್ರ? ಐವತ್ತು ಎಂ ಎಲ್ ಎಕ್ಸ್ಟ್ರಾ ಕೊಡು, ಎರಡು ರೂಪಾಯಿ ಯಾರನ್ನ ಕೊಡ್ತೀನಿ. ಯಾರನ್ನ ಒಬ್ರು ಒಬ್ರ ಹೆಸರು ಹೇಳ್ರಿ, ಒಬ್ಬರ ಹೆಸರು ಹೇಳಿ.
ಇಲ್ಲ ಇಲ್ಲ.
ಯಾರು ಹಿಡ್ಕೊಂಡ್ ಬಂದಿಲ್ಲ. ನಾನಿವಾಗ ಹೇಳ್ತಾ ಇದ್ದೀನಿ, ವಿರೋಧ ಪಕ್ಷ ನಾಯಕ, ಐವತ್ತು ಎಂ ಎಲ್ ಕಡಿಮೆ ಮಾಡಿ, ಎರಡು ರೂಪಾಯಿ ಕಡಿಮೆ ಮಾಡಿ ನೋಡೋಣ. ಐವತ್ತು ಎಂ ಎಲ್ ಕಡಿಮೆ ಕೊಡಿ ನೀವು, ನಮ್ಗೆ ಎರಡು ರೂಪಾಯಿ ಕಡಿಮೆ ಮಾಡಿ ಲೀಟರ್ಗೆ. ಮಾಡಕತ್ತ ಇಲ್ಲ ನಿಮ್ ಕೈ.
ಬೆಲೆ ಏರಿಕೆ ಮಾಡಿದ್ರಿ. ಏನೋ ಕಷ್ಟ ಬಿದ್ದು ಆಲ್ಕೋಹಾಲ್ ಕೂಲಿ ಕೆಲಸ ಮಾಡೋ ಒಂದ್ ಸಂಜೆ ಒಂದ್ ಕ್ವಾರ್ಟರ್ ಹೊಡೆದ್ರೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ರು. ಎಣ್ಣೆ ರೇಟು, ಎಣ್ಣೆ ಹೊಡೆದ್ರೆ ಕಿಕ್ ಹೊಡಿತೈತೆ. ಸಿದ್ದರಾಮಯ್ಯ ನೇಟ್ಗೆ ಎಣ್ಣೆ ಅಂಗಡಿ ನೋಡಿದ್ರೆ ಕಿಕ್ ಹೊಡಿತೈತೆ, ಶಾಕ್ ಹೊಡಿತೈತೆ.
ಜನತೆ
ಎಣ್ಣೆ ಹೊಡಿಯೋರ್ಗೆ ಎಣ್ಣೆ ಹಾಕಿದ್ರೆ ಕಿಕ್ ಹೊಡಿತೈತೆ. ಸಿದ್ದರಾಮಯ್ಯ ಕೊಟ್ಟಿರೋ ಎಣ್ಣೆ ಕರೆಂಟ್ಗೆ ನೋಡಿದ್ರೇನೆ, ಎಣ್ಣೆ ನೋಡಿದ್ರೆ ಕರೆಂಟ್ ಹೊಡೆದಂಗ ಆಗ್ತೈತೆ.
Shock shock.
Current Siddaramaiah ಈಗ ಎಣ್ಣೆ ಈಗ ಮತ್ತೆ ಬಂದಿದೆ. ಇಲ್ಲಿರೋರು ಯಾರು ಎಣ್ಣೆ ಹೊಡಿಯಲ್ಲ ಬಿಡಿ. ಒಂದನೇ ತಾರೀಕಿಂದ ತಿರುಗಿ ಜಾಸ್ತಿ, ಮೂವತ್ತು ರೂಪಾಯಿ ಜಾಸ್ತಿ. ಒಂದನೇ ತಾರೀಕಿಂದ ಐವತ್ತು, ಐವತ್ತು ಬಿಟ್ಬಿಟ್ಟಲ್ಲ, ಐವತ್ತು ಪ್ಲಸ್ ಮೂವತ್ತು ಎಂಬತ್ತು ರೂಪಾಯಿ. ಲೆಕ್ಕ ಹಾಕ್ರಪ್ಪ ಎಷ್ಟಾಯ್ತು ಅಂತ. ಒಂದ್ ಕ್ವಾರ್ಟರ್ಗೆ ಎಂಬತ್ತು ರೂಪಾಯಿ ಅಂತ ಹೇಳಿದ್ರೆ ಎಷ್ಟಾಯ್ತಪ್ಪ ತಿಂಗಳಿಗೆ? ಹಾ, ಎರಡ್ ಸಾವಿರದ ಎರಡ್ ಸಾವಿರದ ಅಮ್ಮ ತಗೊಳ್ಳಿ ಎರಡ್ ಸಾವಿರ ರೂಪಾಯಿ.
ಮಿಕ್ಕಿದ್ ನಿಮ್ ಕಡೆ
ನಿಮ್ ಗಂಡನ್ ಹೊಡೆದು ತಲೆ ಹೊಡೆದ್ರು, ಗಂಡನ್ ತಲೆ ಹೊಡೆದು ಇಲ್ಲಿ ಹೆಂಡತಿ ಕೊಡ್ತೀನಿ ಅಂತ. ಈ ಬಿರಿ ಇಷ್ಟರಲ್ಲ ನಾನು ಹೇಳ್ತಾ ಇರೋದು ಹಾಲು, ಆಲ್ಕೋಹಾಲು, ಕರೆಂಟು, ಪೆಟ್ರೋಲು, ಸ್ಟ್ಯಾಂಪ್ ಡ್ಯೂಟಿ.
ತರಕಾರಿ.
ಏನೋ ರಿಜಿಸ್ಟ್ರೇಷನ್ ಮಾಡ್ಕೊಳಕ ನಾನಿದ್ದಾಗ ಕೇಳ್ತಾರೆ ಕಾಂಗ್ರೆಸ್ ಅವರು, ಆ ಸುದ್ದಿನೇ ಇತ್ತಲ್ಲ, ಏನ್ರಿ ನೀವು ಬಿಜೆಪಿ ಮಾನ ಮರ್ಯಾದೆ ಇದ್ದ. ನಾನು ಹತ್ತು ಪರ್ಸೆಂಟ್ ಕಡಿಮೆ ಮಾಡಿದ್ದೆ ಎಲ್ಲರಿಗೂ. ಸ್ಟ್ಯಾಂಪ್ ಡ್ಯೂಟಿ ಏನಿತ್ತು, ಗೈಡೆನ್ಸ್ ವ್ಯಾಲ್ಯೂ ಏನಿತ್ತು, ಅದನ್ನ ಕಡಿಮೆ ಮಾಡಿದ್ದೆ ನಾನು. ಯಾರು ಬಡವರು, ಬಡವರು ಯಾರಾದ್ರೂ ಸೈಟ್ ತಗೊಂಡ್ರೆ, ನಲವತ್ತು ಲಕ್ಷದ ಒಳಗಡೆ ಇರೋ ಸೈಟ್ ತಗೊಂಡ್ರೆ, ನಲವತ್ತು ಲಕ್ಷದ ಒಳಗಿರೋ ಫ್ಲಾಟ್ ತಗೊಂಡ್ರೆ ಹತ್ತು ಪರ್ಸೆಂಟ್ ಕಡಿಮೆ ಮಾಡಿದ್ದೆ. ಸ್ಟ್ಯಾಂಪ್ ಡ್ಯೂಟಿ ಜಾ ಐದು ಪರ್ಸೆಂಟ್ ಇತ್ತು ಅವ್ರಿಗೆ, ಮೂರು ಪರ್ಸೆಂಟ್ ಮಾಡಿದೆ ನಾನು, ಕಡಿಮೆ ಮಾಡಿದೆ. ಈಗ ನೀವು ಜಾಸ್ತಿ ಮಾಡಿದ್ರಿ, ಎಲ್ಲ ಬೆಲೆ ಏರಿಕೆಗಳನ್ನ ಜಾಸ್ತಿ ಮಾಡಿದ್ದೀರ. ಅಪ್ಪ ಬಿಟ್ಬಿಡು, ಆ ಬೊಮ್ಮಾಯಿ ಹೋದಾಗೆ ಹೊರಟೋಯ್ತು. ಟಿ ಸಿಗಳಿಗೆ ಬೊಮ್ಮಾಯಿ ಅವರಿದ್ದಾಗ ಇಪ್ಪತ್ತೈದು ಸಾವಿರ, ಕರೆಕ್ಟಾ? ಇಪ್ಪತ್ತೈದು ಸಾವಿರನಾ? ಇಪ್ಪತ್ತೈದು ಸಾವಿರ. ಈಗ ಮೂರುವರೆ. ಯಾರಪ್ಪ ಮೂರುವರೆ? ರೇ, ಅದು ಹಳೆ ರೇಟ್ ಅದು. ಹಾ, ಹಳೆ ರೇಟು ಮೂರುವರೆ. ಅದರಲ್ಲಿ ನೀವು ರಿಪೇರಿ ಆದ್ರೆ ನೀವೇ ಗಾಡಿ ಕೊಡ್ಬೇಕು, ಮೆಟಾಡೋರ್ ನಿಮ್ದೇ, ಕರೆಕ್ಟಾ? ಹಾ, ಚಿಕ್ಕಬಳ್ಳಾಪುರಕ್ಕೆ ಬಂದು ಅದು ರಿಪೇರಿ ಮಾಡಿ ವಾಪಸ್ ತಗೊಂಡು ಹೋಗೋಕ್ಕೂ ನೀವೇ. ಆಮೇಲೆ ಅರ್ಥಿಂಗ್ ಮಾಡ್ಬೇಕಲ್ಲ, ಅರ್ಥಿಂಗ್ ಮಾಡ್ಬೇಕಲ್ಲ, ಅದಕ್ಕೆ ಇದ್ಲು ನೀವೇ ಕೊಡ್ಬೇಕು. ಇದ್ಲುಗೂ ಗತಿ ಇಲ್ಲ ಇವ್ರ ಹತ್ರ, ಇದ್ಲುಗೂ ಗತಿ ಇಲ್ಲ ಇವ್ರ ಹತ್ರ. ಹಾ, ಆಮೇಲೆ ಅದಕ್ಕೆ ಉಪ್ಪಾಕ್ಬೇಕಲ್ಲ, ಆ ಉಪ್ಪಿಗೂ ನೀವೇ ಕಾಸು ಕೊಡ್ಬೇಕು, ಉಪ್ಪಿಗೂ ನೀವೇ, ಇದ್ದಲಿಗೂ ನೀವೇ, ರಿಪೇರಿಗೂ ನೀವೇ. ಅದಲ್ದಿರ ಮೂರುವರೆ ಲಕ್ಷ ರೂಪಾಯಿ ಕೊಡಬೇಕು. ಈ ಮನೆ ಆಳ ಸರ್ಕಾರ ರೀ ಇದು. ಮನೆ ಉದ್ಧಾರ ಮಾಡೋ ಸರ್ಕಾರನ ಇದು? ರೈತರ ಉದ್ಧಾರ ಮಾಡೋ ಸರ್ಕಾರನ ಇದು? ಮನೆ ಆಳ್ರ ಸರ್ಕಾರ ಇದು. ಏನ್ ಹೇಳಿದ್ರಿ ನೀವು? ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ ಸಿದ್ದರಾಮಯ್ಯನವರು ಭಾಷಣ. ನಾನೆಲ್ಲ ಹೇಳ್ತಾ ಇರೋದು, ಅಶೋಕ್ ಅಂದಲ್ಲ, ಇವಾಗ ಮಾತಾಡೋದಲ್ಲ ಸಿದ್ದರಾಮಯ್ಯ. ನೋಡ್ರಿ, ಸಿದ್ದರಾಮಯ್ಯ ನಾನು ಮುಖ್ಯಮಂತ್ರಿ ಆದ್ರೆ, ಕಾಂಗ್ರೆಸ್ ಪಾರ್ಟಿ ಬಂದ್ರೆ ಪೆಟ್ರೋಲ್ ಬೆಲೆ ಏರಿಕೆ ಮಾಡಲ್ಲ. ಇದು ಸಿದ್ದರಾಮಯ್ಯನವ್ರ ಮಾತು.